ಮಾನ್ಯ ಆನಂದ್ರವರೇ, ಪಾಪಣ್ಣ ಅವರೇ, ರಾಮಣ್ಣ ಅವರೇ, ತರಕಾರಿ ರಾಮಣ್ಣ ಹಂಗೆ ಹೇಳ್ಬೇಕಲ್ವಾ, ರಾಮಣ್ಣವರೇ, ಕೃಷ್ಣಪ್ಪನವರೇ, ಅನಿಲ್ ಅವರೇ ಮತ್ತು ಎಲ್ಲ ಸ್ನೇಹಿತರೆ, ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿ ಮಾಡಿರೋದಕ್ಕೆ ತಮಗೆಲ್ಲ ಅಭಿನಂದನೆಗಳು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಶುಭಾ ಕಲ್ಯಾಣ್ರವರಿದ್ದಾರೆ, ನಮ್ಮ ಕಮಿಷನರ್ ಅವರಾದ ಅಶ್ವಿಜ ಅವರಿದ್ದಾರೆ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಅವರಿದ್ದಾರೆ. ಅವ್ರಿಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ರೆ ಅವರಿಬ್ರು ಗಂಡ ಹೆಂಡತಿಗಳು, ಅಶೋಕ್ ಅವರು ಅಶ್ವಿಜ ಅವರು ಅಲ್ವಾ? ಬಹಳ ಜನಕ್ಕೆ ಗೊತ್ತಿರಲ್ಲ ರೀ, ಸ್ವಲ್ಪ ಗೊತ್ತಾಗ್ಲಿ ಅಂತ ಹೇಳಿದೆ. ಮತ್ತು ಇವತ್ತು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಹಣ್ಣು, ತರಕಾರಿ, ಹೂವು, ವಿಳೆದೆಲೆ ಎಲ್ಲವನ್ನು ನಮ್ಮ ಇಡೀ ತುಮಕೂರು ಜಿಲ್ಲೆಗೇನೆ ಕೊಡ್ತಾ ಇರ್ತಕ್ಕಂಥ ಕಷ್ಟ ಜೀವಿಗಳು. ಅಷ್ಟು ಸುಲಭನದಲ್ಲ ಕೆಲಸ. ಆದ್ರಿಂದ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಆ ವಿಘ್ನೇಶ್ವರ ನಿಮಗೆಲ್ಲ ಆಶೀರ್ವಾದ ಮಾಡಲಿ ಅಂತೇಳಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಇವತ್ತು ತಾವೆಲ್ಲ ಅಭಿನಂದನಾ ಸಮಾರಂಭವನ್ನು ಏರ್ಪಾಟ್ ಮಾಡಿದ್ದೀರಿ, ಯಾಕೆ ಗೊತ್ತಿಲ್ಲ ನನಗೆ. ಇವತ್ತು ಒಂದೆರಡು ಕೆಲಸಗಳು ಆಗಿರ್ಬೋದು ತಮಗೆ. ಕಳೆದ ಹತ್ತು ವರ್ಷದಿಂದ ತಮಗೇನು ಕೊಟ್ಟಂತ ಈ ಅಂಗಡಿಗಳನ್ನ ನಿಮ್ಮದಾಗಿ ಮಾಡಿಕೊಡೋದಕ್ಕೆ ಬೇಡಿಕೆಯನ್ನು ತಾವೆಲ್ಲ ಇಟ್ಟಿದ್ದೀರಿ. ಸರ್ಕಾರ ಅದನ್ನ ಗಮನಿಸಿಕೊಂಡು ತಮಗೆ ಇವತ್ತು ಆ ಕೆಲಸವನ್ನ ಮಾಡಿಕೊಟ್ಟಿದೆ. ನಿಮಗೆ ಅದರಿಂದ ಒಳ್ಳೇದಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆಂದ್ರೆ ತಲೆ ಮೇಲೆ ಕತ್ತಿ ನೇತಾಡ್ತಾ ಇದ್ರೆ ಯಾವ ಟೈಮ್ನಲ್ಲಿ ಏನಪ್ಪ ಏನಿದು ಯಾವಾಗ ಕಿತ್ಕೊಂತಾರೋ ಇವರು ಅಂತ ಹೇಳಿ ಒಂದಿಷ್ಟು ಅನುಮಾನ ಇರೋದು ಸಹಜ. ಆದ್ರೆ ಇವತ್ತು ಆ ಅನುಮಾನ ಪರಿಹಾರ ಆಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಜೊತೆಗೆ ಅನೇಕ ಬೇಡಿಕೆಗಳನ್ನ ತಾವೆಲ್ಲ ಹಿಂದೆ ಎಲ್ಲ ಕೊಟ್ಟಿದ್ದೀರಿ. ಆ ಹೊರದ್ವಾರದ ಹತ್ರ ಹೈಮಾಸ್ಟ್ ಲೈಟ್ ಹಾಕಿ ಕೊಡ್ಬೇಕು ಅಂತ ಕೇಳಿದ್ರೆ ಇದನ್ನು ಮಾಡಿದ್ದಾರೆ. ಆಮೇಲೆ ಕಾಂಕ್ರೀಟ್ ಹಾಕೊಡ್ಬೇಕು ಅಂತ ಕೇಳಿದ್ರಿ, ಕಾಂಕ್ರೀಟ್ ಹಾಕಿದ್ದಾರೆ. ಬೋರ್ವೆಲ್ ಸಮೇತ ಒಂದು ಲಕ್ಷ ಗ್ಯಾಲನ್ ಸಾಮರ್ಥ್ಯದ ಓವರ್ಹೆಡ್ ಟ್ಯಾಂಕು ಆಗಬೇಕು ಅಂತ ಅದು ಕೂಡ ಆಗಿದೆ. ಅನೇಕ ಬೇಡಿಕೆಗಳನ್ನ ಇವತ್ತು ನಮ್ಮ ಇಲಾಖೆ ಸರ್ಕಾರ ತಮಗೆ ಮಾಡಿಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ತುಮಕೂರಿನ ಈ ಒಂದು ಮಾರುಕಟ್ಟೆ ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಆಗಿದೆ ಅನ್ನೋದಕ್ಕೆ ಸೆಕ್ರೆಟರಿ ಅವರು ಇಲ್ಲೇ ಇದ್ದಾರೆ. ಇಮಿಡಿಯೇಟ್ ಆಗಿ ನೀವು ಪ್ರಸ್ತಾವನೆಯನ್ನು ಕಳಿಸಿ, ಎಸ್ಟಿಮೇಟ್ ಮಾಡಿಸಿ, ಪ್ರಸ್ತಾವನೆ ಕಳಿಸಿ, ಅದನ್ನ ನಾನು ಮಾಡಿಸ್ಕೊಡ್ತೇನೆ. ಎರಡನೇದು, ಇಲ್ಲಿ ಒಂದು ಪಾರ್ಕಿಂಗಿಗೆ ಬಹಳ ಸಮಸ್ಯೆ ಆಗಿದೆ. ಬರೋರು ಹೋಗೋರೆಲ್ಲ ಅಲ್ಲಿ ಇದರಲ್ಲಿ ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ. ಅವ್ನು ಹೇಳ್ತಾನೆ ಆಟೋನು, ನಾನು ಇಲ್ಲೇ ನಿಲ್ಲಿಸ್ಕೊಂಡಿರ್ತೀನಿ, ಅರ್ಧ ಗಂಟೆ ಒಳಗಡೆ ಹೋಗಿ ಬಂದ್ಬಿಡೆ ತಗೊಂಡು ಅಂತ, ಅಲ್ವಾ? ಆ ಗಾಡಿಗಳೆಲ್ಲ ಅಲ್ಲೇ ನಿಂತಿರ್ತವೆ, ಇವ್ರು ವ್ಯಾಪಾರ ಮಾಡ್ಕೊಂಡು ಬರೋ ತನಕ ಅಲ್ಲೇ ನಿಲ್ಸ್ಕೊಂಡಿರ್ತಾನ ಅವನು. ಅದು ಸಮಸ್ಯೆ, ನಾವು ಓಡಾಡೋಕ್ಕೂ ಕಷ್ಟ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ನಮ್ಮ ಪೊಲೀಸ್ ದುಡ್ಡು ಕೊಡ್ಬೇಕಪ್ಪ ನೀನು, ಹೆಂಗ್ ಹೇಳಿದ್ರೆ ಹಂಗೆ ಅಂತ ಹೇಳೋಕ್ಕಾಗೋದಿಲ್ಲ ಇಲ್ಲಿ. ನೀನು ಅಂದ್ರೆ ಅನೌನ್ಸ್ ಮಾಡ್ಬಿಡ್ತೀನಿ ನೋಡು ಅಂದ್ರು. ನೀನ್ ಮಾಡು, ನೀನ್ ಹೇಳಿದ್ದಕ್ಕೆ ನಾನು ಯಾವಾಗಿಲ್ಲ ಅಂದಿದ್ದೀನಿ ಅಂತ ಹೇಳಿದ್ರು. ಹದಿನಾಲ್ಕು ಕೋಟಿ ರೂಪಾಯಿಗೆ, ಎಷ್ಟೋ ಹದಿನಾಲ್ಕು ಕೋಟಿ ರೂಪಾಯಿಗೆ ಈ ಮಾರುಕಟ್ಟೆಯಲ್ಲಿ ಮೇಲ್ಛಾವಣಿಯನ್ನ ಹಾಕಿಸ್ಕೊಡ್ತೇವೆ. ಜ್ಯೋತಿ ಅವರೇ, ಸುರೇಶ್ ಗೌಡ್ರೆ, ಸಾಕ್ಷಿ ನೀವಿಬ್ರು. ಹದಿನಾಲ್ಕು ಕೋಟಿ ನಾನು ಕೇಳ್ಕೊಂಡೆ ನಮ್ಮ ಸೆಕ್ರೆಟರಿಗೆ, ಏನಮ್ಮ ಎಷ್ಟು ಕಲೆಕ್ಟ್ ಆಗಿತ್ತು ಹೋದ ವರ್ಷ ಅಂತ. ಅವ್ರು ಹೇಳಿದ್ರು, ನನಗೆ ಲೆಕ್ಕ ಕೊಟ್ರು, ಸುಳ್ಳು ಲೆಕ್ಕ ಅಲ್ಲ ಇದು, ಕರೆಕ್ಟ್ ಲೆಕ್ಕ. ಹನ್ನೆರಡು ಕೋಟಿ ರೂಪಾಯಿ, ಹೌದಲ್ಲಮ್ಮ? ಇನ್ನೊಂದು ಎರಡು ಕೋಟಿ ಜೊತೆಗೆ ಸೇರಿಸಿದ್ರೆ ಹದಿನಾಲ್ಕು ಆಗುತ್ತೆ, ಹೌದಲ್ಲ ಕೃಷ್ಣಪ್ಪ? ಆದ್ರಿಂದ ಹದಿನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಮೇಲ್ಛಾವಣಿಯನ್ನ ಹಾಕಿಸ್ಕೊಡ್ತೇವೆ. ನಮ್ಮ ಸೆಕ್ರೆಟರಿ ಅವರು ತತ್ಕ್ಷಣ ಪ್ರಸ್ತಾವನೆಯನ್ನ ಕಳಿಸ್ಕೊಡ್ಬೇಕು. ಇಮಿಡಿಯೇಟ್ಲಿ ವಿದಿನ್ this week, ಈ ವಾರದೊಳಗಾಗಿ ನೀವು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಮಂಜೂರು ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಆ ಕೆಲಸವನ್ನ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆಮೇಲೆ ನಮ್ಮ ಮಾತನಾಡಿದವ್ರು, ನಾನು ನಿಮ್ಮ ಹೆಸರು ಮಾರುತಿ ಶಂಕರ್ ಮಾತಾಡುವಾಗ, ಬೇಡಿಕೆಗಳು ಮಾತಾಡುವಾಗ ಅವರು ಅದಕ್ಕೇನು ಲಿಮಿಟ್ ಇಲ್ವಲ್ಲ ಬೇಡಿಕೆ ಹೇಳಕ್ಕೆ, ಅವ್ರು ಹೇಳ್ಕೊಂಡೆ ಹೋದ್ರು ಮುಂದಕ್ಕೆ. ಒಂದು ಹೊಸದಾಗಿ ಇನ್ನು ನಾಲ್ಕು ಮಾರುಕಟ್ಟೆ, ಮಿನಿ ಮಾರುಕಟ್ಟೆಯನ್ನ ತುಮಕೂರು ಸಿಟಿಯಲ್ಲಿ ಮಾಡಿಕೊಡಿ ಅಂತ ಕೇಳಿದ್ವಿ. ಅದನ್ನ ನಾವು ಜಿ ಡಿ ಸಿ ಅವರಿಗೆ, ಅಶ್ವಿಜ ಅವರಿಗೆ ಇಬ್ಬರಿಗೂ ನಾನು ಮಾತಾಡಿದ್ದೇನೆ. ಎಲ್ಲಿ ಜಾಗ ಇದೆ ತುಮಕೂರು ಒಳಗಡೆ ಏನಾದರೂ ಜಾಗ ನಮಗೆ ಸಿಕ್ಕಿದ್ರೆ ಅದನ್ನ ನಾವು ಮಾಡೋದಕ್ಕೆ ತಯಾರಿದ್ದೇವೆ, ಜಾಗ ಹುಡುಕ್ತಾರೆ. ಆದ್ರೆ ಇನ್ನೊಂದು ಇಂಥದ್ದೇ ಒಂದು ಮಾರುಕಟ್ಟೆಯನ್ನ ಮಾಡೋದಕ್ಕೆ ನಾನು ಡಿ ಸಿ ಅವ್ರಿಗೆ ಹೇಳಿದೆ, ನನಗೆ ಇನ್ನೊಂದು ಐದು ಎಕರೆ ಎಲ್ಲಾದ್ರೂ ಆ ಭಾಗದಲ್ಲಿ ಹನುಮಂತಪುರದಿಂದ ಆ ಕಡೆ ಎಲ್ಲಾರ ಸೌ ಅವಕಾಶ ಆದ್ರೆ ನೋಡಿ, ಮತ್ತೊಂದು ಇದೇ ತರ ಒಂದು ಮಾರುಕಟ್ಟೆಯನ್ನು ಮಾಡೋಣ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಜಾಗ ಹುಡುಕ್ತಾರೆ, ಜಾಗ ಸಿಕ್ಕಿದ ಮೇಲೆ ಅದನ್ನು ಕೂಡ ನಾವು ಮಾಡೋದಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಮಗೆ ಕೃಷಿ ಪ್ರಧಾನವಾದಂಥದ್ದು ಸಮಾಜ ನಮ್ಮದು. ಬಹಳ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬನೆ ಮಾಡಿರುವಂತವ್ರು ರೈತರು. ರೈತರು ಬೆಳೆ ಬೆಳಿ ಬೆಳೆಯನ್ನ ಬೆಳೀತಾನೆ.